Hello everyone, welcome to Sanmargaha classes. ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಪಾಠದ 8ನೇ ಪ್ರಶ್ನೆ, ಜೀವಿ ವೈವಿಧ್ಯತೆಯನ್ನು ವ್ಯಾಖ್ಯಾನಿಸಿ. ಹೆಸರಲ್ಲೇ ಇದೆ ಜೀವಿ ವೈವಿಧ್ಯತೆ. ವೈವಿಧ್ಯತೆ ಅಂದ್ರೆ ಏನು? ಬೇರೆ ಬೇರೆ ರೀತಿಯಾಗಿರುವಂಥದ್ದೆಲ್ಲ ಒಟ್ಟಿಗೆ ಇರುವಂಥದ್ದು ವೈವಿಧ್ಯತೆ ಅಲ್ವಾ? ಈಗ ಜೀವಿ ವೈವಿಧ್ಯತೆ ಅಂದ್ರೆ ಒಂದು ಪ್ರದೇಶದಲ್ಲಿ ಅಥವಾ ಒಂದು ಪ್ರದೇಶವನ್ನ ಕನ್ಸಿಡರ್ ಮಾಡಿದ್ರೆ ಅಲ್ಲಿ ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮ ಜೀವಿಗಳು ಇದನ್ನೆಲ್ಲ ಇರ್ತಾವಲ್ಲ, ಇದನ್ನೆಲ್ಲ ಸೇರಿಸಿ ಜೈವಿಕ ವೈವಿಧ್ಯತೆ ಅಂತ ಕರಿತೀವಿ. ಒಂದು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ವೈವಿಧ್ಯಮಯ ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮ ಜೀವಿಗಳನ್ನು ಒಟ್ಟಾಗಿ ಸೇರಿಸಿ ಜೀವ ವೈವಿಧ್ಯತೆ ಎನ್ನುವರು. ಒಂದು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ವೈವಿಧ್ಯಮಯ ಸಸ್ಯಗಳು. ಈಗ ಒಂದೊಂದು ಭಾಗಕ್ಕೆ ಹೋದ್ರೆ ಒಂದೊಂದು ರೀತಿಯ ಸಸ್ಯಗಳು ಇರ್ತವೆ. ಉದಾಹರಣೆಯನ್ನ ನೋಡಿದ್ರೆ ಮಾವಿನ ಮರ ಇರುತ್ತೆ, ಹಲಸಿನ ಮರ ಇರುತ್ತೆ, ತೆಂಗಿನ ಮರ, ಬಾಳೆ ಗಿಡ ಅಲ್ವಾ? ಇದೇ ತರ ತೇಗು, ಬೀಟೆ, ಮತ್ತಿ ಬೇರೆ ಬೇರೆ ಆದಂತಹ ಮರಗಳು, ಸಸ್ಯಗಳು, ಜೊತೆಗೆ ಪ್ರಾಣಿಗಳು, ಹುಲಿ ಇರಬಹುದು, ಜಿಂಕೆ ಇರಬಹುದು, ಚಿರತೆ ಇರಬಹುದು, ಹಾವಿರಬಹುದು, ಜೊತೆಗೆ ಪಕ್ಷಿಗಳಿರಬಹುದು, ಹಾರ್ನ್ಬಿಲ್ ಇರಬಹುದು, ಕಾಗೆ, ಪಾರಿವಾಳ, ಗುಬ್ಬಚ್ಚಿ, ಈ ರೀತಿಯಾದಂತಹ ಬೇರೆ ಬೇರೆ ಸಸ್ಯ, ಪ್ರಾಣಿ ಹಾಗೆ ಪಕ್ಷಿಗಳಿರಬಹುದು. ಜೊತೆಗೆ ಸೂಕ್ಷ್ಮ ಜೀವಿಗಳು. ಸೂಕ್ಷ್ಮ ಜೀವಿಗಳು ಮಿತ್ರ ಮತ್ತು ಶತ್ರು ಪಾಠದಲ್ಲಿ ಕಲ್ತಿದ್ದೀರಿ ಅಲ್ವಾ? ಸೂಕ್ಷ್ಮ ಜೀವಿಗಳು ಎಲ್ಲಾ ಕಡೆ ವಾಸಿಸುತ್ತವೆ. ಬಿಸಿ ನೀರಿನ ಬುಗ್ಗೆಯಿಂದ ಹಿಡಿದು ಹಿಮಾಲಯದಂತಹ ತಂಪಾದ ಪ್ರದೇಶದಲ್ಲಿ ಕೂಡ ಸೂಕ್ಷ್ಮಜೀವಿ ಇರುತ್ತೆ. ಹಾಗಾಗಿ ಸೂಕ್ಷ್ಮಜೀವಿ ಇವುಗಳನ್ನೆಲ್ಲ ಸೇರಿಸಿ, ಒಟ್ಟಾಗಿ ಸೇರಿಸಿ ಜೀವ ವೈವಿಧ್ಯತೆ ಅಂತ ಕರೆಯಲಾಗುತ್ತೆ. Thank you.